ಶ್ರೀ ಊರಮ್ಮ ದೇವಸ್ಥಾನದಲ್ಲಿ ಅಖಂಡ ಭಜನೆ ಸಮಾಪ್ತಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಆದಿದೇವತೆ ಗ್ರಾಮ ದೇವಿ ಶ್ರೀ ಊರಮ್ಮ ದೇವಿ ನೂತನ ದೇವಸ್ಥಾನದ ಲೋಕಾರ್ಪಣೆಗೊಂಡ ದಿನದಿಂದ ಸಂಪ್ರದಾಯದಂತೆ ಆರಂಭಿಸಲಾದ 48 ದಿನಗಳ ರಾತ್ರಿಗಳು ಅಖಂಡ ಭಜನೆ ಆಯೋಜಿಸಲಾಗಿತ್ತು. ಶ್ರೀ ಊರಮ್ಮ ದೇವಿ ದೇವಸ್ಥಾನದ ಸನ್ನಿಧಾನದಲ್ಲಿ ಸ್ಥಳೀಯ ಭಜನಾ ತಂಡಗಳ ಸಹಯೋಗ ಹಾಗೂ ದೇವಸ್ಥಾನದ ಸೇವಾ ಮಂಡಳಿಯಿಂದ ಅಂದಿನಿಂದ ನಿರಂತರವಾಗಿ 48 ದಿನಗಳ ಕಾಲ ಪ್ರತಿದಿನವೂ ರಾತ್ರಿ ಸಮಯದಲ್ಲಿ 8:30ರಿಂದ 10:30ರವರೆಗೆ ದೇವರ ಸ್ತೋತ್ರಗಳನ್ನು ಭಜನಾ ಕಲಾವಿದರು ಹಾಡುತ್ತಿದ್ದರು. ಪ್ರತಿನಿತ್ಯವೂ ಭಜನೆಯ ನಂತರ ಸರತಿಯಂತೆ ದೇವಸ್ಥಾನದ ಸನ್ನಿಧಾನದಲ್ಲಿ ಉಪಸ್ಥಿತರಿದ್ದವರಿಗೆ ಪ್ರಸಾದ ಸೇವೆಯನ್ನು ಭಕ್ತರು ಸರತಿಯಂತೆ ತಾವೇ ಸ್ವಯಂ ಪ್ರೇರಿತವಾಗಿ ಮಾಡುತ್ತಿದ್ದರು. ಇದು ಸತತವಾಗಿ ಪ್ರತಿದಿನವೂ ರಾತ್ರಿ ಜರುಗಿದ್ದು, ಅಖಂಡ ಭಜನೆ ಡಿಸೆಂಬರ್ 24ರಂದು ಬುಧವಾರದಂದು 48ನೇ ದಿನಗಳನ್ನು ಪೂರೈಸಿದೆ. ಈ ಹಿನ್ನೆಲೆಯಲ್ಲಿ ಅಂದು ದೇವಸ್ಥಾನದಲ್ಲಿ ಅಂತಿಮ ಭಜನೆ ತಡರಾತ್ರಿಯವರೆಗೂ ಜರುಗಿ ಸಮಾಪ್ತಿಗೊಂಡಿತು. ಕಳೆದ 48 ದಿನಗಳ ಭಜನಾ ಕಾರ್ಯಕ್ರಮದಲ್ಲಿ ಪಟ್ಟಣದ ಶ್ರೀರಾಮಲಿಂಗೇಶ್ವರ ಭಜನಾ ತಂಡ ಸೇರಿದಂತೆ ವಿವಿಧ ಭಜನಾ ತಂಡಗಳು, ಭಜನಾ ಕಲಾವಿದರು ಹಾಗೂ ತಾಲೂಕಿನ ವಿವಿಧೆಡೆಯ ಭಜನಾ ಕಲಾ ತಂಡದವರು, ಖ್ಯಾತ ಭಜನಾ ಕಲಾವಿದರು ಅಖಂಡ ಭಜನೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಅಂತಿಮ ದಿನದಂದು ಎಲ್ಲ ಭಜನಾ ಕಲಾವಿದರಿಗೆ ಮತ್ತು ದೇವಸ್ಥಾನದ ಎಲ್ಲ ಸೇವಾಕರ್ತರಿಗೆ ಪಟ್ಟಣದ ಜಂಗಮ ಸಮುದಾಯದ ಹಿರಿಯರು ಹಾಗೂ ದೇವಸ್ಥಾನದ ಆಯಗಾರ ಪ್ರಮುಖರಾದ ಕೂಡ್ಲಿಗಿ ಹಿರೇಮಠದ ಚಿದಾನಂದ ಸ್ವಾಮಿಯವರ ನೇತೃತ್ವದಲ್ಲಿ ದೇವಸ್ಥಾನದ ಆಯಗಾರರು, ಸೇವಾಕರ್ತರು ಸನ್ಮಾನಿಸಿ ಗೌರವಿಸಿದರು. ಪಟ್ಟಣದ ಶ್ರೀರಾಮಲಿಂಗೇಶ್ವರ ಭಜನಾ ಮಂಡಳಿಯ ಶ್ರೀಪೇಟೆ ಬಸವೇಶ್ವರ ಭಜನಾ ಮಂಡಳಿ ಸೇರಿದಂತೆ ವಿವಿಧ ಭಜನಾ ಮಂಡಳಿ, ಹೊಸಪೇಟೆ ತಾಲೂಕು ಗರಗ ಗ್ರಾಮದ ಭಜನಾ ಮಂಡಳಿಗಳು ಸೇರಿದಂತೆ ಇನ್ನು ಅನೇಕ ಭಜನಾ ಮಂಡಳಿಗಳು ಸೇವಾ ಕಾರ್ಯವನ್ನು ನೆರವೇರಿಸಿದವು. ಈ ಸಂದರ್ಭದಲ್ಲಿ ಕೂಡ್ಲಿಗಿ ಪಟ್ಟಣದ ನಾಗರಿಕರು, ಊರಮ್ಮದೇವಿಯ ದೇವಸ್ಥಾನದ ಸೇವಾ ಹಾಗೂ ಭಕ್ತ ಮಂಡಳಿ, ಕೋಟೆಯ ವಾಲ್ಮೀಕಿ ಸಮಾಜದ ಯುವಕರು, ಹಿರಿಯರು, ಮಹಿಳೆಯರು, ಮಕ್ಕಳು, ವೃದ್ಧರು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Vijay Vrishabhendra, NKS TV4 news.